Hello brothers, welcome back to another match preview ವಿಡಿಯೋಗೆ. ಇವತ್ತು ನಿಮ್ಗೆಲ್ಲ ಗೊತ್ತಿರಂಗೆ ಮತ್ತೆ ಇಂಡಿಯಾ ಮತ್ತೆ ನ್ಯೂಜಿಲೆಂಡ್ ಮೂರನೇ ಟಿ ಟ್ವೆಂಟಿ ಮ್ಯಾಚ್ ಕೂಡ ಇರುವಂತದ್ದು. ಈಗಾಗಲೇ ನಮ್ಮ ಇಂಡಿಯಾದವರು ನ್ಯೂಜಿಲೆಂಡ್ನ ಎರಡು ಸಲ ಸೋಲ್ಸ್ಬಿಟ್ಟಿದ್ದಾರೆ, ಮತ್ತೆ ಸೀರೀಸ್ ನ ವಿನ್ ಆಗೋ ಲಕ್ಷಣ ಕೂಡ ಕಾಣ್ತಿದೆ. ಮತ್ತೆ ನ್ಯೂಜಿಲೆಂಡ್ಗೆ ಇವತ್ತು do or die match ಕೂಡ ಆಗಿದೆ. ಏನಕ್ಕೆ ಅಂದ್ರೆ ಟೋಟಲ್ ಆಗಿ ಐದು ಮ್ಯಾಚಸ್ ಕೂಡ ನಡೆಯುತ್ತೆ. ಈಗಾಗಲೇ ನಮ್ಮ ಇಂಡಿಯಾದವರು ಎರಡು ಮ್ಯಾಚ್ ಅನ್ನ ವಿನ್ ಕೂಡ ಆಗಿರೋದ್ರಿಂದ ಇವತ್ತೊಂದು ಮ್ಯಾಚ್ ಇಂಡಿಯಾ ವಿನ್ ಆಯ್ತು ಅಂದ್ರೆ ಈ ಸೀರೀಸ್ ಅನ್ನ ಎಲ್ಲ ಈ ಸೀರೀಸ್ ವಿನ್ ಆಗೋ ಎಲ್ಲ ಲಕ್ಷಣ ಕೂಡ ಕಾಣ್ತಾ ಇದೆ. ಹಾಗಾಗಿ ಒಂದ್ ಕಡೆ ನೋಡಕ್ಕಾದ್ವಿ ಅಂದ್ರೆ ನ್ಯೂಜಿಲೆಂಡ್ ಒಂದರು ಮ್ಯಾಚ್ ಅನ್ನ ವಿನ್ ಆಗಿ ಫೈಟ್ ಕೊಡೋಣ ಅಂತ ನಿಂತ್ಕೊಳ್ಳುತ್ತೆ. ಇನ್ನೊಂದ್ ಕಡೆ ಇಂಡಿಯಾ ಇಲ್ಲ ಇವತ್ತು ಮೂರನೇ ಮ್ಯಾಚ್ ಕೂಡ ವಿನ್ ಆಗ್ಬಿಟ್ಟು ಸೀರೀಸ್ ಅನ್ನ ವಿನ್ ಮಾಡ್ಕೊಂಡ್ಬಿಡೋಣ ಅಂತ ಒಂದ್ ಕಡೆ ಯೋಚನೆ ಕೂಡ ಮಾಡ್ತಾ ಇರುತ್ತೆ. ಹಾಗಾಗಿ ಇವತ್ತೊಂದು ಬಿಗ್ ಫೈಟ್ ಮ್ಯಾಚ್ ಆಗೋ ಎಲ್ಲ ಲಕ್ಷಣ ಕೂಡ ಕಾಣ್ತಾ ಇದೆ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಅನಲೈಸ್ ಕೂಡ ಮಾಡೋಣ. ಪಿಚ್ ರಿಪೋರ್ಟ್ ಯಾವ ತರ ಇದೆ, ಅದಾದ್ಮೇಲೆ ಪ್ಲೇಯಿಂಗ್ ಲೆವೆನ್ ಯಾವ ತರ ಇರುತ್ತೆ, ಮತ್ತೆ ಯಾವ ಪ್ಲೇಯರ್ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡ್ಬೋದು ಪ್ರತಿಯೊಂದು ಕೂಡ ನೋಡ್ತಾ ಹೋಗೋಣ. ವಿಡಿಯೋ ಲಾಸ್ಟ್ ತನಕ ನೋಡಿ. ಅದಕ್ಕಿಂತ ಮುಂಚೆ ನೀವು ವಿಡಿಯೋಗೆ ಲೈಕ್ ಹೊಡೆದಿಲ್ಲ ಅಂದ್ರೆ ಹೊಡಿರಿ ಗುರು ಲೈಕ್ ಅನ್ನ, ಹಿಂದೆ ಮುಂದೆ ಯೋಚನೆ ಮಾಡ್ಬೇಡಿ. ಅದಾದ್ಮೇಲೆ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದೀರಾ ಅಂದ್ರೆ ಇದೇ ರೀತಿ ಕ್ರಿಕೆಟ್ ಅಪ್ಡೇಟ್ಸ್ ಅನ್ನ ಮುಂದೆ ಕೂಡ ತಿಳ್ಕೊಳ್ತಾ ಇರಬಹುದು. ಬೇಗ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ ಆಲ್ ಮಾಡ್ಕೊಳ್ಳಿ. ಬ್ರದರ್ಸ್, ಇವತ್ತೊಂದು ಹೈ ಸ್ಕೋರಿಂಗ್ ಮ್ಯಾಚಸ್ ಅನ್ನ ಎಕ್ಸ್ಪೆಕ್ಟ್ ಕೂಡ ಮಾಡ್ಬೋದು. ಏನಕ್ಕೆ ಅಂದ್ರೆ ಇವತ್ತಿನ ಪಿಚ್ಚೇ ಆಗಿದೆ ಗುರು. ಆ ಯಾವ ಪಿಚ್ ಅಂತ ನೀವು ಕೇಳ್ಬೋದು, ಗುವಾಹಟಿ ಸ್ಟೇಡಿಯಂ. ಇದು ಕಂಪ್ಲೀಟ್ಲಿ ಶಾರ್ಟ್ ಬೌಂಡ್ರೀಸ್ ಕೂಡ ಆಗಿದೆ. ಹಾಗಾಗಿ ಬ್ಯಾಟ್ಸ್ಮನ್ಸ್ ಗಳಿಗೆ ಒಂಥರ ಸ್ವರ್ಗ ಸ್ವರ್ಗ ಅಂತ ಹೇಳ್ಬೋದು. ಏನಾದ್ರು ಬ್ಯಾಟ್ಸ್ಮನ್ಸ್ ಗಳು ಆಡಕ್ ನಿಂತರು ಅಂದ್ರೆ ಯಾರೋ ನಮ್ಮ ಇಂಡಿಯಾದಲ್ಲಿ ಆಲ್ರೆಡಿ ಬಿಡಿ ಎಲ್ಲ ಕೂಡ ಫಾರ್ಮ್ ಅಲ್ಲೇ ಇದ್ದಾರೆ. ಅಭಿಷೇಕ್ ಶರ್ಮಾ ಆಗಿರ್ಬೋದು, ಇಶಾನ್ ಕಿಶನ್, ಸೂರ್ಯಕುಮಾರ್ ಯಾದವ್, ಮೂರೇ ಜನ ಆಡಕ್ ನಿಂತಂದ್ರು ಕೂಡ ಸಾಕು, ಧ್ವಂಸ ಧ್ವಂಸ ಮಾಡಕ್ ಬಿಡ್ತಾರೆ. ಅದಾದ್ಮೇಲೆ ನ್ಯೂಜಿಲೆಂಡ್ ಕಡೆಯಿಂದ ಸ್ವಲ್ಪ ಸ್ಟ್ರಗಲ್ ಕೂಡ ಮಾಡ್ತಾ ಇದ್ದಾರೆ ಆ ಓಪನಿಂಗ್ ಅಲ್ಲಿ. ಹಾಗಾಗಿ ಅವ್ರದ್ದು ಏನಾಗುತ್ತಾ ಗೊತ್ತಿಲ್ಲ. ಅದಾದ್ಮೇಲೆ ಮಿಡಲ್ ಆರ್ಡರ್ಸ್ ಬ್ಯಾಟ್ಸ್ಮನ್ ಚೆನ್ನಾಗಿ ಕೂಡ ಆಡ್ತಾರೆ. ಯಾರು ಗ್ಲೆನ್ ಫಿಲಿಪ್ಸ್ ಆಗಿರ್ಬೋದು, ಆ ಡಾರ್ಲಿ ಮಿಚಿಲ್ ಅವರೇ ಸ್ವಲ್ಪ ಆಡಕ್ ನಿಂತಂದ್ರು ಕೂಡ ಬೆಸ್ಟ್ ಇರುತ್ತೆ. ಬಟ್ ನೋಡ್ಬೇಕು ಇವತ್ತು ಏನಾದ್ರು ಚೇಂಜಸ್ ಮಾಡ್ಕೊಂಡು ಓಪನಿಂಗ್ ಅಲ್ಲಿ ಬೇರೆ ಯಾರನ್ನಾರು ಹಾಕಂತಾರ ಗೊತ್ತಿಲ್ಲ, ನೋಡ್ತಾ ಹೋಗೋಣ ಒಂದೊಂದಾಗಿ. ಅದಾದ್ಮೇಲೆ ರೀಸೆಂಟ್ ಆಗಿ ಇದರಲ್ಲಿ ಏಳು ಮ್ಯಾಚಸ್ ಕೂಡ ಆಗಿದೆ. ಅದರಲ್ಲಿ ಫಿಫ್ಟಿ ಪರ್ ಫಿಫ್ಟಿ ಫಿಫ್ಟಿ ರಿಸಲ್ಟ್ ಕೂಡ ಇರುವಂತದ್ದು. ಬ್ಯಾಟಿಂಗ್ ಫಸ್ಟ್ ಮಾಡಿದ ಟೀಮ್ ಕೂಡ ಇದುವರೆಗೂ ಮೂರ್ ಸಲ ವಿನ್ ಕೂಡ ಆಗಿದೆ. ಅದಾದ್ಮೇಲೆ ಬ್ಯಾಟಿಂಗ್ ಸೆಕೆಂಡ್ ಮಾಡಿದ್ರೆ ಚೇಸಿಂಗ್ ಮಾಡಿದ ಟೀಮ್ ಕೂಡ ಅಷ್ಟೇ ಮೂರ್ ಸಲ ವಿನ್ ಕೂಡ ಆಗಿದೆ. ಒಂದು ಮ್ಯಾಚ್ ಯಾವುದೇ ರೀತಿಯ ರಿಸಲ್ಟ್ ಕೂಡ ಇಲ್ಲ. ಈ ಪಿಚ್ ಅಲ್ಲಿ ಆವರೇಜ್ ಸ್ಕೋರ್ ಇನ್ನೂರು ಪ್ಲಸ್ ಕೂಡ ದಾಟಿದೆ. ಹಾಗಾಗಿ ನಾನು ನಿಮಗೆ ಸ್ಟಾರ್ಟಿಂಗ್ ಹೇಳಿದೊಂದು ಐಸ್ ಹೈ ಸ್ಕೋರಿಂಗ್ ಮ್ಯಾಚ್ ಅನ್ನ ಎಕ್ಸ್ಪೆಕ್ಟ್ ಕೂಡ ಮಾಡಬಹುದು ಅಂತ. ಇವತ್ತಿನ ಮ್ಯಾಚ್ ಅಲ್ಲಿ ಕೂಡ ಅಷ್ಟೇ ಫಸ್ಟ್ ಇನ್ನಿಂಗ್ಸ್ ಅಲ್ಲಿ ಏನಾದ್ರು ಒಂದು ಅಂದ್ರೆ ನಮ್ಮ ಇಂಡಿಯಾದವರು ಟಾಸ್ ಅನ್ನ ವಿನ್ ಆಗಿ ಬ್ಯಾಟಿಂಗ್ ನ ಸೆಲೆಕ್ಟ್ ಮಾಡ್ಕೊಂಡ್ರು, ಇಲ್ಲಾಂದ್ರೆ ಚೇಸಿಂಗ್ ನ ಸೆಲೆಕ್ಟ್ ಮಾಡ್ಕೊಂಡ್ರು ಕೂಡ ಬೆಸ್ಟ್ ಇದೆ. ಏನಕ್ಕೆ ಅಂದ್ರೆ ಸೆಕೆಂಡ್ ಇನ್ನಿಂಗ್ಸ್ ಅಲ್ಲಿ ತುಂಬಾ ಡ್ಯೂ ಬೀಳೋದ್ರಿಂದ ಬೌಲಿಂಗ್ ತುಂಬಾ ಕಷ್ಟ ಕೂಡ ಆಗುತ್ತೆ, ಮತ್ತೆ ಬ್ಯಾಟ್ಸ್ಮನ್ಸ್ ಗಳಿಗೆ ಹೆಲ್ಪ್ ಕೂಡ ಆಗುತ್ತೆ. ಹಾಗಾಗಿ ನಮ್ಮ ಇಂಡಿಯನ್ ಟೀಮಿಗೆ ಟಾಸ್ ಅನ್ನ ವಿನ್ ಆಗ್ಬಿಟ್ಟು ಚೇಸಿಂಗ್ ನ ಸೆಲೆಕ್ಟ್ ಮಾಡ್ಕೊಂಡ್ರು ಕೂಡ ಬೆಸ್ಟ್ ಇರುತ್ತೆ. ಬಟ್ ಹೇಳಂಗಿಲ್ಲ, ಏನಕ್ಕೆ ಅಂದ್ರೆ ನಮ್ಮ ಟೀಮ್ ಇಂಡಿಯಾದಲ್ಲಿ ಈಗಾಗಲೇ ಎಲ್ಲರೂ ಕೂಡ ತುಂಬಾ ಫಾರ್ಮ್ ಅಲ್ಲಿ ಕೂಡ ಇದ್ದಾರೆ. ಚೇಸಿಂಗ್ ಮಾಡ್ಕೊಂಡ್ರೆ ಇನ್ನೂ ಪ್ಲಸ್ ಆಗುತ್ತೆ. ಮತ್ತೆ ಈ ಪಿಚ್ ಅಲ್ಲಿ ಫಸ್ಟ್ ಇನ್ನಿಂಗ್ಸ್ ಅಲ್ಲಿ ಫಾಸ್ಟ್ ಬೌಲರ್ಸ್ ಗಳಿಗೆ ಸ್ವಲ್ಪ ಹೆಲ್ಪ್ ಕೂಡ ಸಿಗುತ್ತೆ. ಏನಕ್ಕೆ ಅಂದ್ರೆ ಪಿಚ್ ಸ್ವಲ್ಪ ತೇವ ಇರುತ್ತಲ್ಲ, ಹಾಗಾಗಿ ಯಾವುದೇ ರೀತಿಯ ಡ್ಯೂ ಡ್ಯೂ ಬಿದ್ದಿರೋಲ್ಲ, ಬಾಲ್ ಚೆನ್ನಾಗಿ ಸ್ವಿಂಗ್ ಕೂಡ ಆಗುತ್ತೆ. ಅದೇ ಸೆಕೆಂಡ್ ಇನ್ನಿಂಗ್ಸ್ ಅಲ್ಲಿ ನೀವು ಸಖತ್ ಅಂದ್ರೆ ಸಖತ್ ಡ್ಯೂ ಕೂಡ ಬೀಳುತ್ತೆ.
ಮತ್ತೆ ಬಾಲ್ ಕ್ಯಾಚ್ ಹಿಡಿಯಕ್ಕೆ ಕೂಡ ಕಷ್ಟ ಆಗುವಂಥದ್ದು. ಹಾಗಾಗಿ ಸೆಕೆಂಡ್ ಇನ್ನಿಂಗ್ಸ್ ಬೌಲಿಂಗ್ ಟಫ್ ಆಗೋದ್ರಿಂದ ಬ್ಯಾಟಿಂಗ್ ಇಲ್ಲಿ ಈಸಿ ಆಗಿಬಿಡುತ್ತೆ. ಇನ್ನು ಇಂಡಿಯಾ ಮತ್ತೆ ನ್ಯೂಜಿಲೆಂಡ್ ನ ಪ್ಲೇಯಿಂಗ್ ಲೆವೆನ್ ಅಂದ್ರೆ ಪ್ರೆಡಿಕ್ಟೆಡ್ ಲೆವೆನ್ ಯಾವ ತರ ಇರುತ್ತೆ ಅಂತ ನೋಡಕ್ ಹೋದ್ವಿ ಅಂದ್ರೆ ಏನಾದ್ರೂ ಚೇಂಜಸ್ ಆಗ್ಬೋದು ಗುರು. ಟಾಸ್ ಆದ್ಮೇಲೆ ನಿಮಗೆ ಅಪ್ಡೇಟ್ ಕೂಡ ಸಿಗುತ್ತೆ. ಜಸ್ಟ್ ನಾನು ನಿಮಗೆ ಇದನ್ನ ಪ್ರೆಡಿಕ್ಟ್ ಮಾಡಿ ಹೇಳ್ತಾ ಇರೋದು ಅಷ್ಟೇ. ಲಾ ನನ್ನ ಪ್ರಕಾರ ಇಂಡಿಯನ್ ಟೀಮು ಲಾಸ್ಟ್ ಟೈಮ್ ಏನಿತ್ತು ಅದೇ ರೀತಿ ಕಂಟಿನ್ಯೂ ಕೂಡ ಆಗುತ್ತೆ. ನ್ಯೂಜಿಲೆಂಡ್ ಅಲ್ಲಿ ಸ್ವಲ್ಪ ಓಪನಿಂಗ್ ಅಲ್ಲಿ ಸ್ವಲ್ಪ ಸ್ಟ್ರಗಲ್ ಕೂಡ ಮಾಡ್ತಿರೋದ್ರಿಂದ ಅದಾದ್ಮೇಲೆ ಬೌಲಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ಏನಾದ್ರು ಚೇಂಜಸ್ ಮಾಡ್ಕೊಬೋದು. ಲಾಸ್ಟ್ ಟೈಮ್ ಕೂಡ ಚೇಂಜಸ್ ಮಾಡ್ಕೊಂಡಿದ್ರು, ಆದ್ರೂ ಕೂಡ ಸೋತ್ರು. ಈ ಸಲ ಏನಾದ್ರು ಚೇಂಜಸ್ ಮಾಡ್ಕೊಂಡ್ರು ಕೂಡ ಮಾಡ್ಕೊಬೋದು, ಇಲ್ಲಾಂದ್ರೆ ಹಾಗೆ ಕಂಟಿನ್ಯೂ ಕೂಡ ಆಗ್ಬೋದು. ನಮ್ಮ ಇಂಡಿಯನ್ ಕಡೆ ಅಂದ್ರೆ ನಮ್ಮ ಇಂಡಿಯನ್ ಟೀಮ್ ಕಡೆ ಬರೋದಾದ್ರೆ ಅಭಿಷೇಕ್ ಶರ್ಮಾ, ಸಂಜು ಸ್ಯಾಮ್ಸನ್, ಇಶಾನ್ ಕಿಶನ್, ಸೂರ್ಯಕುಮಾರ್ ಯಾದವ್, ಹಾರ್ದಿಕ್ ಪಾಂಡ್ಯ, ಶಿವಮ್ ದುಬೆ, ರಿಂಕು ಸಿಂಗ್, ಅಕ್ಷರ್ ಪಟೇಲ್ ನಿಮಗೆ ಗೊತ್ತಿರಂಗೆ ಈಗ ಇಂಜುರಿ ಕೂಡ ಆಗಿದ್ರೆ ಹಾಗಾಗಿ ಅವರ ಜಾಗಕ್ಕೆ ಕುಲ್ದೀಪ್ ಯಾದವ್ನ ಕೂಡ ಹಾಕೊಂಡಿದ್ದಾರೆ. ಅದಾದ್ಮೇಲೆ ಅರ್ಷದೀಪ್ ಸಿಂಗ್, ಅದಾದ್ಮೇಲೆ ವರುಣ್ ಚಕ್ರವರ್ತಿ, ಜಸ್ಪ್ರೀತ್ ಬುಮ್ರಾ ಅಂದ್ರೆ ಹರ್ಷಿತ್ ರಾಣಾ ಇಬ್ಬರಲ್ಲಿ ಒಬ್ರನ್ನ ಕೂಡ ಹಾಕೊಬೋದು. ಲಾಸ್ಟ್ ಟೈಮ್ ಲಾಸ್ಟ್ ಮ್ಯಾಚಸ್ ಅಲ್ಲಿ ಆಹಾ ಜಸ್ಪ್ರೀತ್ ಬುಮ್ರಾನ ಬೆಂಚಿಗೆ ಹಾಕ್ಬಿಟ್ಟಿದ್ರು, ಹರ್ಷಿತ್ ರಾಣಾ ತಗೊಂಡಿದ್ರು. ಸೊ ಈ ಸಲ ಏನಾದ್ರು ಚೇಂಜಸ್ ಅನ್ನ ಮಾಡ್ಕೊಂಬಂದ್ರೆ ಪಿಚ್ ಯಾವ ತರ ಇರುತ್ತೆ ಅದ್ರ ಮೇಲೆ ಡಿಪೆಂಡ್ ಮಾಡ್ಕೊಂಡು ಇವ್ರು ಇಬ್ಬರಲ್ಲಿ ಒಬ್ರನ್ನ ಹಾಕೊಬೋದು. ಏನಕ್ಕೆ ಅಂದ್ರೆ ಫಸ್ಟ್ ಇನ್ನಿಂಗ್ಸ್ ಅಲ್ಲಿ ಫಾಸ್ಟ್ ಬೌಲರ್ಸ್ಗೆ ಸ್ವಲ್ಪ ಹೆಲ್ಪ್ ಕೂಡ ಸಿಗುತ್ತೆ. ಸೊ ಹಾಗಾಗಿ ಜಸ್ಪ್ರೀತ್ ಬುಮ್ರಾನ ಹಾಕೊಂಡ್ರು ಕೂಡ ಹಾಕೊಬಹುದು. ಅದಾದ್ಮೇಲೆ ನ್ಯೂಜಿಲೆಂಡ್ ನ ಪ್ರಿಡಿಕ್ಟೆಡ್ ಲೆವೆನ್ ಕಡೆ ಬರೋದ್ರೆ Devon Conway, Tim Seifert, Rachin Ravindra, Glenn Phillips, Mark Chapman, Daryl Mitchell ಮತ್ತೆ Mitchell Santner, Matt Henry, Kyle Jamieson, Ish Sodhi, Jacob Duffy. So same team continue ಕೂಡ ಆಗ್ಬೋದು. ಏನಾದ್ರು ಚೇಂಜಸ್ ಆಯ್ತು ಅಂದ್ರೆ ಆಫ್ಟರ್ ಟಾಸ್ ನಿಮ್ಗೆ ಅಪ್ಡೇಟ್ ನೋಡಕ್ಕೆ ಸಿಗುತ್ತೆ. ಇನ್ನ ಈ ಪಿಚ್ ಅಲ್ಲಿ ಯಾರು ತುಂಬಾ ಸಖತ್ತಾಗಿ ಪರ್ಫಾರ್ಮ್ ಮಾಡ್ಬೋದು ಅಂದ್ರೆ ಸೂರ್ಯಕುಮಾರ್ ಯಾದವ್ ಈ ಒಂದು ಪಿಚ್ ಅಲ್ಲಿ ಸಖತ್ತಾಗಿರೋ ಸ್ಟಾಟ್ಸ್ ಕೂಡ ಇರುವಂತದ್ದು. ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ ಒಂದು ಮ್ಯಾಚ್ ಕೂಡ ಆಗಿತ್ತು ಸೌತ್ ಆಫ್ರಿಕಾ ಮತ್ತೆ ಇಂಡಿಯಾ. ಅವಾಗ ಕೇವಲ ಇಪ್ಪತ್ತೆರಡು ಬಾಲ್ ಅಲ್ಲಿ ಅರವತ್ತ ಒಂದು ರನ್ ಹೊಡೆದಿದ್ರು ಈ ಪಿಚ್ ಅಲ್ಲಿ. ಹಾಗಾಗಿ ಇವತ್ತಿನ ಮ್ಯಾಚ್ ಅಲ್ಲಿ ಕೂಡ ಅಷ್ಟೇ ಒಂದು ಸಖತ್ತಾದ ಫಾರ್ಮ್ ಅನ್ನ ಕಂಟಿನ್ಯೂ ಕೂಡ ಮಾಡ್ಬೋದು. ಮತ್ತೆ ಸೂರ್ಯಕುಮಾರ್ ಯಾದವ್ ನಿಮ್ಗೆ ಗೊತ್ತಿರಂಗೆ ಫಸ್ಟ್ ಮ್ಯಾಚ್ ಅಲ್ಲಿ ಒಂದು ಮೂವತ್ತೈದು ರನ್ ಮತ್ತೆ ಲಾಸ್ಟ್ ಮ್ಯಾಚ್ ಅಲ್ಲಿ ಕೂಡ ಅಷ್ಟೇ ಸಖತ್ತಾಗಿ ಪರ್ಫಾರ್ಮ್ ಅನ್ನ ಕೂಡ ಕಂಟಿನ್ಯೂ ಮಾಡಿದ್ರೆ, ಮತ್ತೆ ಈ ಮ್ಯಾಚ್ ಕೂಡ ಅಷ್ಟೇ ನಿಮ್ಮ ಫಾರ್ಮ್ ಅನ್ನ ಕಂಟಿನ್ಯೂ ಮಾಡಿದ್ರು ಅಂದ್ರೆ ಪಕ್ಕ ಒಂದು ಹೈ ಸ್ಕೋರಿಂಗ್ ಮ್ಯಾಚ್ ಇವತ್ತು ಆಗೋದ್ರಲ್ಲಿ ಡೌಟ್ ಇಲ್ಲ. ಅದಾದ್ಮೇಲೆ ಇಶಾನ್ ಕಿಶಾನ್ ಸ್ಟಾಟ್ಸ್ ಕೂಡ ಅಷ್ಟೇ ಈ ಪಿಚ್ ಅಲ್ಲಿ ಸಖತ್ತಾಗಿದೆ. ಲಾಸ್ಟ್ ಮ್ಯಾಚ್ ಅಲ್ಲಿ ಕೂಡ ಅಷ್ಟೇ ಕೇವಲ ಮೂವತ್ತೆರಡು ಬಾಲ್ ಅಲ್ಲಿ ಎಪ್ಪತ್ತಾರು ರನ್ ಕೂಡ ಹೊಡೆದಿದ್ರು, ಒಂದು ಒಳ್ಳೆ ಫಾರ್ಮ್ ಅಲ್ಲಿ ಕೂಡ ಇದಾರೆ. ಮತ್ತೆ ಇನ್ನೊಂದೇನ್ ಪ್ಲಸ್ ಅಂದ್ರೆ ಇಶಾನ್ ಕಿಶಾನ್ಗೆ ಅಂತ ಶಾರ್ಟ್ ಬೌಂಡ್ರೀಸ್ ಪಿಚ್ ಸಿಕ್ತು ಅಂದ್ರೆ ಸಖತ್ತಾಗಿ ಆಡುವಂತ ಪ್ಲೇಯರ್ ಕೂಡ ಆಗಿದ್ದಾರೆ. ಹಾಗಾಗಿ ಇವತ್ತಿನ ಮ್ಯಾಚ್ ಅಲ್ಲಿ ನೋಡ್ಬೇಕು ಯಾವ ತರ ಪರ್ಫಾರ್ಮ್ ಮಾಡ್ತಾರೆ ಅಂತ. ಅದಾದ್ಮೇಲೆ ಅರ್ಷದೀಪ್ ಸಿಂಗ್ ಕೂಡ ಅಷ್ಟೇ ರೀಸೆಂಟ್ ಆಗಿ ಇವರ ಫಾರ್ಮ್ ನ ನೋಡಿದ್ವಿ ಅಂದ್ರೆ ಯಾಕೋ ತುಂಬಾ ಡಲ್ ಕೂಡ ಆಗಿದೆ. ಲಾಸ್ಟ್ ಮ್ಯಾಚ್ ಕೂಡ ಅಷ್ಟೇ ಸಖತ್ತಾಗಿ ಹೊಡ್ಕೊಂಡ್ರು. ಇವತ್ತಿನ ಮ್ಯಾಚ್ ಯಾವ ತರ ಪರ್ಫಾರ್ಮ್ ಮಾಡ್ತಾರೆ ಅಂತ ನೋಡ್ಬೇಕು. ಅದಾದ್ಮೇಲೆ ಗ್ಲೆನ್ ಫಿಲಿಪ್ಸ್ ಕೂಡ ಅಷ್ಟೇ ಫಾರ್ಮ್ ಅಲ್ಲಿ ಕೂಡ ಇದ್ದಾರೆ. Last T twenty match last T twenty match ಅಲ್ಲಿ ಫ್ಲಾಪ್ ಆದ್ರು, ಆದ್ರೆ ಅದಕ್ಕಿಂತ ಮುಂಚೆ ಒಂದು ಮ್ಯಾಚ್ ಆಡಿದ್ರಲ್ಲ ಟಿ ಟ್ವೆಂಟಿ ಮ್ಯಾಚ್, ಅದರಲ್ಲಿ ಸಖತ್ತಾಗಿ ಫಾರ್ಮ್ ಅನ್ನ ಕೂಡ ಹೊಂದಿದ್ದಾರೆ. ಅವರು ಕೂಡ ನೋಡ್ಬೇಕು ಯಾವ ತರ ಪರ್ಫಾರ್ಮ್ ಮಾಡ್ತಾರೆ ಅಂತ. ಅದಾದ್ಮೇಲೆ ಮಿಚೆಲ್ ಸ್ಯಾಂಟ್ನರ್ ಕೂಡ ಅಷ್ಟೇ ಒಳ್ಳೆ ಫಾರ್ಮ್ ಅನ್ನ ಕಂಟಿನ್ಯೂ ಕೂಡ ಇವತ್ತು ಮಾಡ್ಬೋದು. ಮತ್ತೆ ನಮ್ಮ ಅಭಿಷೇಕ್ ಶರ್ಮಾ ಕೂಡ ಅಷ್ಟೇ ಗುರು, ಅವರು ಕೂಡ ಒಂದು ಒಳ್ಳೆ ಫಾರ್ಮ್ ಅಲ್ಲಿ ಕೂಡ ಇದ್ದಾರೆ. ಸೊ ನಮ್ಮ ಇಂಡಿಯನ್ ಟೀಮ್ ಕಡೆಯಿಂದ ಅಭಿಷೇಕ್ ಶರ್ಮಾ ಮತ್ತೆ ಯಾರು ಸೂರ್ಯಕುಮಾರ್ ಯಾದವ್, ಇಶಾನ್ ಕಿಶನ್ ಮೂರೇ ಮೂರು ಜನ ಕರೆಕ್ಟ್ ಆಗಿ ಆಡಕ್ ನಿಂತ್ಕೊಂಡ್ರು ಅಂದ್ರೆ ನೆಕ್ಸ್ಟ್ ಲೆವೆಲ್ ಬ್ಯಾಟಿಂಗ್ ಇವತ್ತು ನಮಗೆ ನೋಡಕ್ ಸಿಗುತ್ತೆ. ಅದಾದ್ಮೇಲೆ ಇವತ್ತು ಜಸ್ಪ್ರೀತ್ ಬುಮ್ರಾ ಟೀಮ್ಗೆ ಎಂಟ್ರಿ ಆದ್ರು ಅಂದ್ರೆ ಅವರಿಂದ ಕೂಡ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ನೋಡಕ್ ಸಿಗುತ್ತೆ. ಅಂದ್ರೆ ನಮ್ಮ ಇಂಡಿಯನ್ ಟೀಮ್ ಚೇಸಿಂಗ್ ನ ತಗೊಂಡ್ರು ಅಂದ್ರೆ ಫಸ್ಟ್ ಬೌಲಿಂಗ್ ಕೂಡ ಸಿಗುತ್ತಲ್ಲ, ಸೊ ಫಾಸ್ಟ್ ಬೌಲರ್ಸ್ಗೆ ಸ್ವಲ್ಪ ಹೆಲ್ಪ್ ಕೂಡ ಸಿಗೋದ್ರಿಂದ ಒಂದು ವಿಕೆಟ್ ಕೂಡ ಇಲ್ಲಿ ಸಿಗ್ಬೋದು. ನಮ್ಮ ಇಂಡಿಯಾಲಿ ಟಾಸ್ ಅನ್ನ ವಿನ್ ಆಗ್ಬಿಟ್ಟು ಫಸ್ಟ್ ಬೌಲಿಂಗ್ ನ ಸೆಲೆಕ್ಟ್ ಮಾಡ್ಕೊಂಡ್ರು ಅಂದ್ರೆ ಆಲ್ಮೋಸ್ಟ್ ನ್ಯೂಜಿಲೆಂಡ್ ಟೀಮ್ ಅನ್ನ ಒನ್ ಏಯ್ಟಿ ಒನ್ ನೈಂಟಿ ಒಳಗೆ ಕಟ್ಟಾಕ್ಬೇಕು ಅಂತ ಪ್ಲಾನ್ ಕೂಡ ಮಾಡ್ತಾ ಇರ್ತಾರೆ. ಏನಕ್ಕೆ ಅಂದ್ರೆ ಇದು ಹೈ ಸ್ಕೋರಿಂಗ್ ಮ್ಯಾಚ್ ಆಗೋದ್ರಿಂದ ಎಷ್ಟು ಕಡಿಮೆ ಸ್ಕೋರಿಗೆ ಔಟ್ ಮಾಡಕ್ಕಾಗುತ್ತೆ ಅಷ್ಟು ಕಡಿಮೆ ಸ್ಕೋರಿಗೆ ಅವ್ರನ್ನ ಆಲ್ ಔಟ್ ಮಾಡ್ಬೇಕು, ಇಲ್ಲಾಂದ್ರೆ ಓವರ್ ನ ಮುಗಿಸ್ಬೇಕಂತ ಪ್ಲಾನ್ ಕೂಡ ಮಾಡ್ತಾ ಇರ್ತಾರೆ. ಅದೇ ನ್ಯೂಜಿಲೆಂಡ್ ಚೇಸಿಂಗ್ ಮಾಡ್ತು ಅಂದ್ರೆ ಪಕ್ಕ ನಮ್ಮ ಇಂಡಿಯಾದವ್ರು ಏನಿಲ್ಲ ಅಂದ್ರೂ ಕೂಡ ಟೂ ಹಂಡ್ರೆಡ್ ಪ್ಲಸ್ ಟಾರ್ಗೆಟ್ ಅನ್ನ ಕೊಡೋ ಚಾನ್ಸಸ್ ಕೂಡ ಇರುತ್ತೆ. ಏನಕ್ಕೆ ಅಂದ್ರೆ ಈ ಪಿಚ್ ಯಾವ ತರ ಇರುತ್ತೆ ಅಂತ ನಮ್ಮ ಪ್ಲೇಯರ್ಸ್ ಹತ್ರ ಇದ್ದೇ ಇರುತ್ತೆ. ಹಾಗಾಗಿ ಯಾವ ತರ ಆಡಿದ್ರೆ ಹೆಚ್ಚು ಸ್ಕೋರ್ ಬರುತ್ತೆ ಅನ್ನೋ ಒಂದು ಕ್ಯಾಲ್ಕುಲೇಷನ್ ಕೂಡ ಇರುತ್ತೆ. ಹಾಗಾಗಿ ಒಂದು one ninety two hundred near score ಅನ್ನ ಕೂಡ ಇಂಡಿಯಾ ಟೀಮ್ ಅವರು ಕೊಡ್ಬೋದು ಫಸ್ಟ್ ಇನ್ನಿಂಗ್ಸ್ ಬ್ಯಾಟಿಂಗ್ ಅನ್ನ ಆಡಿದ್ರು ಅಂದ್ರೆ. ಓವರ್ಲಿ ಇವತ್ತಿನ ಮ್ಯಾಚ್ ಅನ್ನ ಯಾರು ವಿನ್ ಆಗ್ತಾರೆ ಅಂತ ನೋಡಕ್ ಹೋದ್ವಿ ಅಂದ್ರೆ ಚೇಸಿಂಗ್ ಮಾಡೋ ಟೀಮ್ ಅಲ್ಲಿ ಈಸಿಗೆ ವಿನ್ ಕೂಡ ಆಗ್ಬೋದು. ನಾನು ಏನಕ್ಕೆ ಅಂತ ನಿಮಗೆ ಸ್ಟಾರ್ಟಿಂಗ್ ಅನ್ನ ಕೂಡ ಹೇಳಿದ್ದೀನಿ. ಕನ್ಫ್ಯೂಸ್ ಮಾಡ್ಕೊಂಡಿದ್ರ ಅಂದ್ರೆ ಇನ್ನೊಂದ್ಸಲಿ ವಿಡಿಯೋನ ರಿವೈಂಡ್ ಮಾಡಿ ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು, ಅನಾಲಿಸಿಸ್ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಹೊಡಿರಿ ವಿಡಿಯೋಗೊಂದು ಲೈಕ್ ಅನ್ನ. ಇನ್ನೊಂದು ಫ್ರೆಶ್ ಕಂಟೆಂಟ್ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ನೋಡೋಕೆ ಧನ್ಯವಾದಗಳು. ಜೈ ಹಿಂದ್, ವಂದೇ ಮಾತರಂ.